Welcome back ಸ್ನೇಹಿತರ, Isiri's Handmade ಮತ್ತು ಹ್ಯಾಂಡ್ ರಿಟನ್ ಚಾನೆಲ್ದ ಸಂಕ್ರಾಂತಿ ಹಬ್ಬದ ವಿಶೇಷ ಸಂಚಿಕೆಗೆ. ಸ್ನೇಹಿತರೆ, ಈಗಾಗಲೇ ಹೇಳ್ದಂಗೆ ನಮ್ಮ ಚಾನೆಲ್ನಾಗ ಸಂಕ್ರಾಂತಿ ಹಬ್ಬದ ಸೀರೀಸ್ ವಿಡಿಯೋಸ್ ನೋಡಕ್ಕೆ ಸಿಗ್ತಾವಂತ. ಈಗಾಗಲೇ ನಾನು ಸಂಕ್ರಾಂತಿ ಹಬ್ಬದ ಶಾಪಿಂಗ್ ವಿಡಿಯೋನ ಚಾನಲ್ನಾಗ ಅಪ್ಲೋಡ್ ಮಾಡೀನಿ. ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಮತ್ತು ಐ ಐಕಾನ್ನಾಗ ಇರ್ತೈತಿ. ಇನ್ನೂ ಯಾರು ನೋಡಿಲ್ಲ ಅಂದ್ರೆ ಹೋಗಿ ಚೆಕ್ ಮಾಡ್ರಿ. ಹಂಗೆ ಇವತ್ತಿನ ವಿಡಿಯೋದಾಗ ಸಂಕ್ರಾಂತಿ ಹಬ್ಬದ ವಿಶೇಷ ಎಳ್ಳು ಬೆಲ್ಲ ಮಾಡೋದು ಹೆಂಗಂತ ನಿಮ್ಗೆ ಸರಳವಾಗಿ ತೋರಿಸ್ಕೊಡ್ತೀನಿ ಬರ್ರಿ. ವಿಡಿಯೋನ ಶುರು ಮಾಡೋಣಂತ. ಸ್ನೇಹಿತರ, ಮೊದಲು ಎಳ್ಳು ಬೆಲ್ಲ ಮಾಡೋಕೆ ಏನೆಲ್ಲ ಬೇಕಾಗ್ತೈತಿ ಸಾಮಗ್ರಿಗಳಂತ ನೋಡ್ಕೊಂಬರೋಣ. ಮೊದಲನೇದಾಗಿ ಸಂಕ್ರಾಂತಿ ಎಳ್ಳು ಒಂದು ನೂರು ಗ್ರಾಮ್ ಅಷ್ಟು ತೊಗೊಂಡಿನಿ. ಸ್ನೇಹಿತರ, ಈಗ ತೋರಿಸೋ ಎಲ್ಲ ಸಾಮಗ್ರಿಗಳನ್ನ ನಿಮ್ಮ ರುಚಿ ಮತ್ತು ಅವಶ್ಯಕತೆಗೆ ತಕ್ಕಂಗೆ ಹೆಚ್ಚು ಕಡಿಮೆ ಮಾಡ್ಕೋಬೇಕಾಗ್ತೈತಿ. ನಂತರ ಬಿಳಿ ಎಳ್ಳು ನಾನು ಒಂದು ನಾಲ್ಕರಿಂದ ಐದು ಸ್ಪೂನ್ ತೊಗೊಂಡಿನಿ. ಆಮೇಲೆ ಬೆಲ್ಲ, ಈಗ ಆಲ್ರೆಡಿ ಸಂಕ್ರಾಂತಿ ಎಳ್ಳು ಇರೋದ್ರಿಂದ ನಾನು ಬೆಲ್ಲನ ಕಡಿಮೆ ತೊಗೊಂಡೀನಿ. ನಂತರ ಪುಟಾಣಿ, ಇದನ್ನು ಒಂದು ಐದರಿಂದ ಆರು ಸ್ಪೂನ್ ಅಷ್ಟು ತೊಗೊಂಡೀನಿ. ಇದನ್ನು ಹೆಚ್ಚಿಗೆ ಹಾಕಿದಷ್ಟು ಟೇಸ್ಟ್ ಚಲೋ ಬರ್ತೈತಿ. ಆಮೇಲೆ ಶೇಂಗಾ ಕಾಳು, ಇದನ್ನು ನಾವು ಹೆಚ್ಚಿಗೆ ಹಾಕಿದಷ್ಟು ರುಚಿ ಜಾಸ್ತಿ ಆಗ್ತೈತಿ. ಆಮೇಲೆ ಒಣ ಕೊಬ್ಬರಿನ, ನಾನಿಲ್ಲೇ ಒಣ ಕೊಬ್ಬರಿನ ಕಟ್ ಮಾಡಿ ತಗೊಂಡಿಲ್ಲ, ಹಂಗ ಹೆರಜಿ ತಗೊಂಡೇನಿ. ಹಿಂಗ ಹೆರ್ಜಿದ್ ಹಾಕಿದ್ವಿ ಅಂದ್ರೆ ನೋಡಕ್ಕೂ ಚಂದ ಕಾಣ್ತೈತಿ, ಆಮೇಲೆ ತಿನ್ನುವಾಗನು ಬಾಯಿಗ ಚಲೋ ಸಿಗ್ತೈತಿ. ನೀವು ಆದಷ್ಟು ಹೆರ್ಜುವಾಗ ನಿಧಾನಕ್ಕೆ ಹೆರ್ಜ್ರಿ, ಹಿಂಗ ಎಳಿ ಎಳಿಯಾಗಿ ಬರ್ತೈತಿ, ಇಲ್ಲಾಂದ್ರ ಜಾಸ್ತಿ ಪುಡಿ ಆಗ್ಬಿಡ್ತೈತಿ. ನೆಕ್ಸ್ಟ್ ಲಾಸ್ಟಿಗೆ ತಗೊಂಡಿದ್ದು ಕಲರ್ಫುಲ್ ಸೋಂಪು. ಇದು ಒಂದು ಫ್ಲೇವರು ಕೊಡ್ತೈತಿ, ಹಂಗ ಡೆಕೋರೇಷನ್ ಮಾಡಿದಾಗ ನೋಡಕ್ಕೂ ಚಂದ ಇರ್ತೈತಿ. ಸ್ನೇಹಿತರ, ಈಗ ಏನೆಲ್ಲ ಬೇಕಂತ ನೋಡ್ಕೊಂಬಂದ್ವಿ. ಈಗ ಬರೀ ಇದನ್ನ ಹೆಂಗ್ ಮಾಡುದಂತ ತೋರ್ಸ್ಕೊಡ್ತೀನಿ. ಮೊದ್ಲ ಸ್ಟವ್ನ ಆನ್ ಮಾಡ್ಕೊಂಡು ಅದ್ರ ಮೇಲೆ ಒಂದು ಹಂಚನ ಕಾಯಕ್ಕಿಟ್ಟು ನಾನೇನಾಗ್ಲೇ ಎಳ್ಳು, ಪುಟಾಣಿ, ಶೇಂಗಾ ತೋರಿಸಿದೆ, ಅದನ್ನೆಲ್ಲ ಸ್ವಲ್ಪ ಲೈಟಾಗಿ ಹುರ್ಕೋಬೇಕು. ಈಗ ಮೊದ್ಲ ಎಳ್ಳನ್ನ ಹಾಕೋತೀನಿ. ಎಳ್ಳು ಜಲ್ದಿ ಬಿಸಿ ಆಗ್ತೈತಿ, ಒಂದ್ ಎರಡ್ ನಿಮಿಷ ಕೈಯಾಡ್ಸಿದ್ರೆ ಸಾಕು. ಆಮೇಲೆ ಅದು ಚಟ್ ಚಟ್ ಅಂತ ಸಿಡಿತಿರ್ತಾವ, ಅವಾಗ ನಾವು ಬಂದ್ ಮಾಡ್ಕೋಬೇಕು. ಈಗ ಎಳ್ಳು ಹುರ್ಕೊಂಡಾತ, ಇದನ್ನ ಒಂದು ಬ್ಯಾರೆ ಪ್ಲೇಟಿಗೆ ತೆಗ್ದಿಟ್ಕೋತೀನಿ. ಈಗ ನಂತರ ಶೇಂಗಾ ಹುರ್ಕೊಳ್ಳೋಣ. ಇದನ್ನ ನಾವು ಸಿಪ್ಪಿ ಬಿಡಿಸ್ಕೋಬೇಕಾಗ್ತೈತಿ ಹುರ್ಕೊಂಡಾದ್ಮೇಲೆ. ಸೊ ಹಂಗಾಗಿ ಕಡಿಮೆ ಫ್ಲೇಮ್ನಾಗ ಇಟ್ಕೊಂಡು ಚಂದಾಗ ಹುರ್ಕೋಬೇಕು. ಇದಕ್ಕೆ ಏನಿಲ್ಲ ಅಂದ್ರೂ ಒಂದು ಐದರಿಂದ ಆರು ನಿಮಿಷ ಬೇಕಾಗ್ತೈತಿ ಚಂದಾಗ ಹುರ್ಕೊಳಕ. ನಾವು ಹೆಚ್ಚಿಗೆ ಉರಿ ಒಳಗೆ ಹುರ್ಕೊಂಡ್ವಿ ಅಂದ್ರೆ ಶೇಂಗಾ ಜಲ್ದಿ ಹೊತ್ತಂಗಾಗಿ ಅದ್ರದ್ದು ಫ್ಲೇವರ್ ಏನಿರ್ತೈತಿ ಅದು ಹಾಳಾಗ್ತೈತಿ. ಸೊ ಹಂಗಾಗಿ ಲೋ ಟು ಮೀಡಿಯಂ ಫ್ಲೇಮ್ನಾಗ ಹುರ್ಕೋಬೇಕು. ಈಗ ನೋಡ್ರಿ, ಶೇಂಗಾ ಎಲ್ಲ ಹುರ್ಕೊಂಡಾತ. ಈಗ ಇದನ್ನ ನಾನು ಮತ್ತೆ ಇನ್ನೊಂದು ಪ್ಲೇಟ್ನಾಗ ತೆಗ್ದಿಟ್ಕೊಂಡು ಆರಾದ್ಮೇಲೆ ಇದ್ರದ್ದು ಸಿಪ್ಪಿ ಬಿಡಿಸ್ಕೋತೀನಿ. ನಂತರ ಹಂಚು ಹೆಂಗು ಕಾದಿತ್ತಲ್ಲ ಅಂತ ಹೇಳಿ ನಾನು ಪುಟಾಣಿನ ಹಾಕೊಳತೀನಿ. ಹಂಗ ಒಂದ್ ಎರಡ್ ಸೆಕೆಂಡ್ ಈ ಪುಟಾಣಿನ ಬಿಸಿ ಮಾಡ್ಕೋತೀನಿ, ಯಾಕಂದ್ರೆ ಈಗ ತಂಪಿರೋದ್ರಿಂದ ಸ್ವಲ್ಪ ಜಲ್ದಿ ಮೆತ್ತಗಾಗೋ ಚಾನ್ಸಸ್ ಇರ್ತೈತಿ. ಹಂಗಾಗಿ ಈಗ ನೋಡ್ರಿ, ಇದು ಬಿಸಿ ಆತ, ಇದನ್ನು ಸೈಡಿಗೆ ಎತ್ತಿಟ್ಕೋತೀನಿ.
ಈಗ ನೋಡ್ರಿ, ಆಗಳೇನು ನಾವು ಶೇಂಗಾ ಹುರಿದಿಟ್ಕೊಂಡಿದ್ವಿ, ಅದನ್ನ ಸಿಪ್ಪಿ ಬಿಡ್ಸಾಕ ನಾನು ನಿಮ್ಗೊಂದು ಟಿಪ್ಸ್ನ ಹೇಳ್ಕೊಡ್ತೀನಿ. ಶೇಂಗಾ ಹುರ್ಕೊಂಡಾದ್ಮೇಲೆ ಕಂಪ್ಲೀಟಾಗಿ ಆರಾದ್ಮೇಲೆ ನಾವು ಸಿಪ್ಪಿ ಬಿಡಿಸಿದ್ರೆ ನೀಟಾಗಿ ಸಿಪ್ಪಿ ಬರ್ತೈತಿ. ಈ ರೀತಿ ನಾವು ಕೈಯಿಂದ ಬಿಡ್ಸ್ಕೋತ ಕುಂತ್ರ ಲೇಟುನು ಆಗ್ತೈತಿ, ಆಮೇಲೆ ಸಿಪ್ಪಿನೂ ಚಂದಾಗಿ ಬರುವುದಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ಒಂದ್ ಮರ ಅಥವಾ ಪ್ಲೇಟ್ನಾಗ ಹಾಕೊಂಡು ಒಂದ್ ಬಟ್ಲ ತಗೊಂಡು ಅದನ್ನ ಕೈಯಿಂದನ ಎಲ್ಲ ಕಾಳ್ ಮೇಲೆ ಹಿಂಗ ಒತ್ಕೋರಿ. ಒತ್ತಿದಾದ್ಮೇಲೆ ಸಿಪ್ಪಿನೂ ಜಲ್ದಿ ಬಿಡ್ತೈತಿ, ಆಮೇಲೆ ಶೇಂಗಾದ ಕಾಳು ಏನಿರ್ತೈತಿ ಅದು ಒಡ್ಕೊಂಡು ಬ್ಯಾಳಿ ನೀಟಾಗಿ ಬರ್ತೈತಿ, ಏನೂ ಪುಡಿ ಆಗೋದಿಲ್ಲ. ಈಗ ನೋಡ್ರಿ, ನಾನೆಲ್ಲ ಒಡ್ಕೊಂಡಾದ್ಮೇಲೆ ಸಿಪ್ಪಿ ಮತ್ತು ಕಾಳು ಎಷ್ಟು ಈಸಿಯಾಗಿ ಸಪ್ರೇಟ್ ಆಗ್ಯಾವ ಅಂತ ಹೇಳಿ. ಸಿಪ್ಪಿ ಎಲ್ಲ ಕೇರಿದ ಮೇಲೆ ನೋಡ್ರಿ ಕಾಳು ಎಷ್ಟು ಚಂದ ಬಂದಾವ ಅಂತ ಹೇಳಿ, ಜಾಸ್ತಿ ಪುಡಿನೂ ಆಗಿಲ್ಲ ಇದ್ರೊಳಗೆ. ನೀವು ಈ ಟಿಪ್ಸ್ನ ಫಾಲೋ ಮಾಡ್ರಿ. ಎಲ್ಲ ಹುರ್ಕೊಳ್ಳೋದಾದ್ಮೇಲೆ ಒಂದು ಪ್ಲೇಟ್ ಅಥವಾ ಬೌಲ್ನಾಗ ನಾವೆಲ್ಲದನ್ನು ಒಂದೊಂದಾಗಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಹೆಂಗಂತ ಈಗ ನೋಡೋಣ ಬರ್ರಿ. ಸ್ನೇಹಿತರೆ, ಈಗೇನು ನಾವು ಹಾಕೀವಿ ಶೇಂಗಾ, ಪುಟಾಣಿ, ಎಳ್ಳು, ಬೆಲ್ಲ, ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಒಣ ಕೊಬ್ಬರಿ ಮತ್ತು ಕಲರ್ ಸೋಂಪು ಏನು ತೊಗೊಂಡೀವಿ ಅದನ್ನು ಹಾಕಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿದ್ರಲ್ಲ ಸ್ನೇಹಿತರ, ಸಂಕ್ರಾಂತಿ ಹಬ್ಬದ ಎಳ್ಳು ಬೆಲ್ಲನ ಎಷ್ಟು ಸರಳವಾಗಿ ಮಾಡ್ಬೋದು ಅಂತ. ನೀವು ಈ ಹಬ್ಬಕ್ಕೆ ಟ್ರೈ ಮಾಡಿ ನೋಡ್ರಿ, ಹೆಂಗೆ ಅನಿಸ್ತಂತ ಕಮೆಂಟ್ನಾಗ ತಿಳಿಸ್ರಿ.
ಜೊತೆಗೆ ನಾವು ಏನು ಎಳ್ಳು ಬೆಲ್ಲ ಮಾಡ್ಕೊಂಡಿವಿ ಅದನ್ನು ನಾವು ಈ ರೀತಿ ಡಬ್ಬಿಯೊಳಗೆ ಹಾಕಿ ಮಕ್ಳಿಗೆ ಕೊಡೋದ್ರಿಂದ ಮಕ್ಕಳು ಖುಷಿ ಖುಷಿಯಿಂದ ಎಳ್ಳು ಬೀರ್ತಾರೆ ನೋಡ್ರಿ. ಈ ರೀತಿ ಮಾಡಿಕೊಡೋದ್ರಿಂದ ಮಕ್ಳಿಗೂ ಕಲರ್ಫುಲ್ ಅನಿಸ್ತೈತಿ, ಆಮೇಲೆ ತಿನ್ನಾಕೂ ರುಚಿ ಇರ್ತೈತಿ. ಸ್ನೇಹಿತರ, ಈ ರೀತಿಯಾದಂಥ ಎಳ್ಳು ಬೆಲ್ಲ ಮಾರ್ಕೆಟ್ನಾಗ ರೆಡಿಮೇಡ್ ಸಿಗ್ತೈತಿ. ಆದ್ರೆ ನಾವು ಮನೆಯೊಳಗೆ ನಮ್ಮ ಕೈಯಾರೆ ಮಾಡಿ ಕೊಡೋದ್ರಿಂದ ಇನ್ನೂ ಸ್ಪೆಷಲ್ ಆಗ್ತೈತಿ. ನೀವೇನಂತೀರಿ? ಕೊನೆಯದಾಗಿ ಸ್ನೇಹಿತರ, take sweet, talk sweet and be sweet ಅನ್ನೋ ಹಂಗೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಇಷ್ಟು ಹೇಳ್ತಾ ಮತ್ತು ಮುಂದಿನ ವಿಡಿಯೋದಾಗ ಭೇಟಿಯಾಗೋಣಂತ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮೊಂದಿಗಿರಲಿ. ಧನ್ಯವಾದಗಳು. ಶುಭ ದಿನ.